ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಈ ವಿಡಿಯೋದಲ್ಲಿ ರಾಯಚೂರು ಜಿಲ್ಲೆಯ ದೇವದುರ್ಗದಲ್ಲಿ ಪ್ರತಿ ಶನಿವಾರ ನಡೆಯುವಂತಹ ಕುರಿ ಸಂತೆಯ ಬಗ್ಗೆ ಈಗಾಗಲೇ ವಿಡಿಯೋ ಮಾಡಿದ್ದೆ. ಸೊ ಈ ವಿಡಿಯೋದಲ್ಲಿ ಮೇಕೆ ಸಂತೆಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ.
ಸರ್ ನಮಸ್ಕಾರ.
ಸರ್ ನಮಸ್ತೆ, ಹೇಳಿ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಈರಪ್ಪ ಮಜ್ಜಿಗೆ ಅಂತ.
ಯಾವೂರಣ್ಣ?
Devadurga.
Devadurga local.
ಹಾಂ, ಲೋಕಲ್.
ಸರ್ ಇವು ನಿಮ್ಮ ಅಣ್ಣ ಮರಿಗಳು?
ಹಾಂ, ನಮ್ಮದೇ.
ಸರ್ ಇವೆಲ್ಲ ಎಷ್ಟು ತಿಂಗಳು ಮರಿಗಳಿದಾವೆ ಸರ್?
ಇವು 3 ವರ್ಷದ, 2 ವರ್ಷದ ಅವರು.
ಎಷ್ಟಲ್ಲಿನ ಅದಾವ ಸರ್?
ಇವು 6 ಅಲ್ಲ, 2 ಅಲ್ಲ, 8 ಅಲ್ಲ ನಾವು.
ಇವು ಅಂದಾಜು ಎಷ್ಟು ಕೆಜಿ ತೂಕ ಬರ್ತವೆ ಸರ್?
ಇದು ಒಂದು ಬಂದ್ಬಿಟ್ಟು 30 ಬರ್ತದೆ.
ಇವು 30 ಬರ್ತವೆ.
30, 35, 40.
ಸರ್ ಏನ್ ರೇಟ್ ಹೇಳ್ತೀರಿ ಸರ್ ಇವು?
ಇವು 8.5 ಒಂದು.
8,500 ರೂಪಾಯಿ ಒಂದು ಹೇಳ್ತೀರಿ.
ಒಂದು.
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್ ಹೆಚ್ಚು ಕಮ್ಮಿ?
ನಾವು 7.5 ಹಂಗೆ ಬಂದ್ರೆ ಬಿಡ್ತೀವಿ.
ಸರ್ ಇಲ್ಲೇನೋ ಎಷ್ಟಿದಾವ? ಇನ್ನ ಊರಾಗ ಏನಾದ್ರು ಕೊಡೋವಿದಾವ ಸರ್?
ಇನ್ನು ಆವ ಸರ್, ಇನ್ನೂ ಕೊಡೋ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಹತ್ರ ಇರುವಂತ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹೇಳ್ತೀವಿ ಸರ್. 9900 9900 97 35 26.
ಸರ್ ಸರ್ ಈ ಒಂದು ಸಂತೆಗೆ ವಾರ ವಾರ ಬರ್ತಾ ಇರ್ತೀರಾ ಸರ್?
ಏ ಇಲ್ಲ, ನಾವು ಸಾಗಾಣಿಕೆ ಮಾಡಿದೆ ಯಾವಾಗ ಬೇಕಾದಾಗ ಬರ್ತೀವಿ ಅಷ್ಟೇ. ನಮಗೆ ಮಾರ್ಬೇಕನ್ನೋದು.
ಸರ್ ನೀವು ಶೆಡ್ ಮಾಡ್ಕೊಂಡು ಸಾಕೋದಾ ಇಲ್ಲ ಮೇಯ್ಸ್ಕೊಂಡು ಸಾಕೋದಾ?
ಎಲ್ಲ ಮೇಯ್ಸ್ಕೊಂಡು ಸಾಕ್ತೀವಿ.
ಸರ್ ಹೆಂಗಿದೆ ಸರ್ ಈ ವಾರ ಮಾರ್ಕೆಟ್? ಪರವಾಗಿಲ್ಲ
ಈ ವಾರ ಕಡಿಮೆ ಆಯ್ತು ಸ್ವಲ್ಪ ಸ್ವಲ್ಪ. ದಲ್ಲಾಳಿಗಳು ಜಾಸ್ತಿ ಆರ, ಖರೀದಿ ಮಾಡೋರು ನಮ್ಲಿಂದ ಖರೀದಿ ಮಾಡಿ ಇನ್ನೊಬ್ರಿಗೆ ಮಾರೋರೇ ಜಾಸ್ತಿ ಆರ.
ಸರ್? ಇಲ್ಲಿ ಏನಾದ್ರು ಸಮಸ್ಯೆಗಳಿದಾವ ಈ ಒಂದು ಸಂತೆಯಲ್ಲಿ?
ಸಮಸ್ಯೆ ಅನ್ನೋದೇನಿಲ್ಲ ಸರ್, ಇದು ಗೇಟ್ ಹತ್ತಾರ, ಗೇಟಿಗೆ ಇದು ಸಫಾಯಿ ಮಾಡಿಲ್ಲ ಇದು ಒಂದು ವರ್ಷದಿಂದ ಸಫಾಯಿ ಇಲ್ಲ.
ಸಫಾಯಿ ಮಾಡಿಲ್ಲ.
ಬರ್ತಕ್ಕಂಥ ಮರಿಗಳಿಗೆ ನೀರಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಏನು ಸುವ್ಯವಸ್ಥೆ, ಬರೀ ರೊಕ್ಕ ಎತ್ತಾರ ಅಷ್ಟೇ.
ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ಎಷ್ಟು ತಗೊಂತಾರೆ ಸರ್ ಚಾರ್ಜ್?
ಚಾರ್ಜ್ ನಾ ಕೊಟ್ಟಿಲ್ಲ ಸರ್, ಇನ್ನ ನಾ ಕೊಟ್ಟಿಲ್ಲ ಇನ್ನ. ನಾವು ಇದು ಯಾರು ಇದಕ್ಕೆ ಏನಪ್ಪ ಅಂತ ಕೇಳಿದ ಅದಕ್ಕೆ ಹೋದ್ರು ಅವರು, ಈಗ ಬಂದಿದ್ರು.
ಸರಿ ಸರ್, ಇಷ್ಟೊತ್ತು ನಿಮ್ಮ ಒಂದು ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಆಯ್ತು, ನಮಸ್ತೆ.
ಸರ್ ಮೈಕ್ ಹತ್ರ ಇಟ್ಕೊಳ್ಳಿ, ಮೈಕ್ ಹತ್ರ ಇಟ್ಕೊಳ್ಳಿ.
ಹಾಂ ರೀ.
ಅಲ್ಲೇ ಇರಿ ನೀವು, ಅಲ್ಲೇ ಇರಿ. ಸರ್ ನಮಸ್ಕಾರ.
ಹಾಂ ನಮಸ್ತೆ ರೀ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ವಿನಾಯತ್ ಅಂತ ರೀ.
ಸರ್ ಯಾವ ಊರು ಸರ್ ನಿಮ್ದು?
ನಮ್ಮದು ಕೊದ್ದಡ್ಡಿ ರೀ. ಹಾಂ.
ಸರ್ ಇಲ್ಲಿದಾವಲ್ಲ ಇವು ಎಷ್ಟು ತಿಂಗಳು ಮರಿ ಇದಾವೆ ಸರ್? ಎಷ್ಟಲ್ಲಿ ನೀವು?
ಇವ್ರಿ 4ಅಲ್ಲಿ 6ಅಲ್ಲಿ ಅವ್ರಿ.
4ಲ್ಲ 6ಲ್ಲ.
ಹೌದು ರೀ. ಹಾಂ.
ಏನ್ ಗಬ್ಬದ ಅನ್ರಿ?
ಹಾಂ, ಅವ್ರಿ ಗೊಬ್ಬನ ಅವ್ರಿ, ಹಾಲಿನ ಅವ್ರಿ. ಹಾಂ ರೀ.
ಸರ್ ಏನ್ ರೇಟ್ ಹೇಳ್ತೀರಿ?
ಇವ್ರಿ 10.5 ಹೇಳಕತ್ತೀವಿ ರೀ.
ಹೇಳ್ತೀರಿ.
ಹಾಂ,
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್ ಹೆಚ್ಚು ಕಮ್ಮಿ?
10,000 9.5 ಬಂದ್ರೆ ಬಿಡ್ತೀವಿ ರೀ. ಹಾಂ ರೀ.
ಸರ್ ಇಲ್ಲಿ ಇದಾವಲ್ಲ ಎಷ್ಟೇ ಇದಾವ, ಇನ್ನ ಏನಾದ್ರು ಊರಾಗ ಇದಾವ್ರಿ?
ಅವ್ರಿ ಇನ್ನು ಅವ್ರಿ ಊರಾಗ ಅವ 24 ಬದುಕಾವ್ರಿ ಇವು. ಹಾಂ ರೀ.
ಹೆಂಗ್ ಕೊಡ್ತೀರಿ ಅವು? ಸರ್ ಈಗ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಹಾಂ ರೀ. ಹಾಂ, ಹೇಳ್ತೀವಿ ಸರ್. 8431 8431 8452 34.
ಸರ್ ಹಾ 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 ಸರ್ ಈಗ ಯಾರಾದ್ರೂ ಈ ಮಾರ್ಕೆಟ್ ಇಲ್ಲಿ ಬರ್ತಾರೆ, ಫಸ್ಟ್ ಟೈಮ್ ತಗೊಂತಾ ಇರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಸರ್, ನಮ್ಗೆ ಮರಿ ತಗೊಳೋದು ಗೊತ್ತಾಗಲ್ಲ, ಸ್ವಲ್ಪ ಮರಿ ಕೊಡಿಸ್ತೀರಾ ಅಂದ್ರೆ ಕೊಡಿಸ್ತೀರಾ ಸರ್?
ಹಾಂ ರೀ. ಹಾಂ ರೀ. ಆಯ್ತು, ಕೊಡ್ತೀವಿ ರೀ, ಬರೀ ಕೊಡ್ತೀವಿ. ಹಾಂ ರೀ.
ಸರ್ ಎಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thanks.
Sir ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ತಬ್ರೇಜ್, Devadurga.
ಸರ್ ಯಾವ ಊರು ಸರ್ ನಿಮ್ದು? Devadurga sir. Sir ಇಲ್ಲವಲ್ಲ ಇವು ಎಷ್ಟು ತಿಂಗಳು ಮರಿ ಸರ್ ಇವು?
6 ತಿಂಗಳ ಮರಿ ಅದ ರೀ.
ಹಾ ಸರ್ ಏನ್ ರೇಟ್ ಹೇಳ್ತೀರಿ ಇವು?
ಇವು 4,000 ಒಂದು ಅವ್ರಿ.
ಸರ್ ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್ ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್, 100-200 ಕಮ್ಮಿ ಮಾಡಿ.
100-200 ಕಮ್ಮಿ ಬಂದ್ರೆ ಬಿಡ್ತೀರಿ ಸರ್. ಸರ್ ಇವು ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್?
ಸರ್ 7 ಕೆಜಿ ಬರ್ತದೆ ಸರ್.
ಸರ್ ಇಲ್ಲ ಎಷ್ಟು ಅದಾವ ಇನ್ನ ಊರಾಗಿನ ಕೊಡವ ಇದಾವ ಸರ್?
ಹೌದ್ರಿ, ನಾವು ಊರಾಗ ಯಾವ ಕೊಡೋ
ಊರಾಗ ಅವ. ಸರ್ ಈಗ ನೀವು ಸಾಕಿ ಮಾರಾಟ ಮಾಡೋರ ಇಲ್ಲ ವ್ಯಾಪಾರ ಮಾಡೋರ ಸರ್?
ವ್ಯಾಪಾರ ಮಾಡೋರು ಸರ್.
ವ್ಯಾಪಾರ ಮಾಡೋರು ಸರ್. ಸರ್ ಈಗ ವಿಡಿಯೋ ನೋಡ್ಬಿಟ್ಟು ನಮ್ಗೆ ವ್ಯಾಪಾರ ಮಾಡೋದು ಗೊತ್ತಾಗಲ್ಲ ಸರ್, ತಗೊಳೋದು ಗೊತ್ತಾಗಲ್ಲ, ನಮ್ಗೆ ಮರಿ ಕೊಡ್ತೀನಿ ಅಂದ್ರೆ ಕೊಡಿಸ್ತೀರಾ ಸರ್?
ಕೊಡ್ತೀವಿ ಸರ್.
ನಿಮ್ದೊಂದು ಫೋನ್ ನಂಬರ್ ಹೇಳಿ ಸರ್. ಹಾ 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 ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
9380846593. Okay sir.
Sir ಇದು ಒಂದು ಸಂತೆಗೆ ವಾರ ವಾರ ಬರ್ತಾ ಇರ್ತೀರಾ ಸರ್?
ಹಾಂ ಸರ್, ಬರ್ತೀವಿ.
ಇದು ಬರೀ ದೇವದುರ್ಗ ಅಷ್ಟೇ ಬರ್ತೀರಾ ಬೇರೆ ಸಂತೆ ಎಲ್ಲೆಲ್ಲಿ ಹೋಗ್ತಾ ಇರ್ತೀರಾ?
ಬೇರೆ ಕಡೆ ಹೋಗ್ಬರ್ತೀವಿ ಸರ್, ಬೇರೆ ಶಾಪೂರ್, ಸಿನ್ನೂರು, ಇದು ಹುಣಸಗಿ, ಲಿಂಗಸೂರು.
ಧನ್ಯವಾದಗಳು ಸರ್.
Okay sir.
ಒಯ್ದ್ರು ಆ ಕಡೆ ಒಳಗೆ ಹಾಕ್ರಿ, ಎಲ್ಲ ಹಾಕ್ರಿ. ಹಲೋ,
ಸರ್ ನಮಸ್ಕಾರ.
ನಮಸ್ಕಾರ ರೀ ಸರ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಅಯ್ಯಣ್ಣ ವಾಗಣಿಗೆ ರೀ.
ಯಾವ ಊರಣ್ಣ? ಹಾ ಓಕೆ ಸರ್. ಸರ್ ಇಲ್ಲಿ ಇದಾವಲ್ಲ ಏನ್ ರೇಟ್ ಹೇಳ್ತೀರಿ ಸರ್?
ಇವು ಹಂಗಾವ 1000, 5,000, 10,000 ಅವ.
5,000 10,000 ಅವ.
ಹಾಂ, ನಾಲ್ಕಲ್ಲಿ ಅವ, ಎಂಟಲ್ಲಿ ಅವ, ಆರಲ್ಲಿ ಅವ.
ಎಷ್ಟಲ್ಲಿ ಅದಾವ್ರಿ ಇದ್ರಾಗ ಸರ್? ಏನ್ ರೇಟ್ ಹೇಳ್ತೀರಿ ನೀವು?
6,000, 8,000 ಅವ, 10,000 ಅವ.
ಹಾ ಸರ್ ಹೆಚ್ಚು ಕಡಿಮೆ ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್? 100-200 ಕಮ್ಮಿ ಬಂದ್ರೆ ಬಿಡ್ತೀರಿ ಸರ್.
ಹಾಂ, ಆಟೆ ಬಿಡ್ತೀವಿ ರೀ.
ನೀವು ಸಾಕಿ ಮಾರೋರ ಇಲ್ಲ ಮಾರಾಟ ಮಾಡೋರ ಸರ್?
ನಾವು ವ್ಯಾಪಾರ ಮಾಡೋರು ಸರ್.
ವ್ಯಾಪಾರ ಮಾಡೋರು. ಓಕೆ ಸರ್. ಈಗ ನಮ್ಗೆ ಮರಿ ತಗೊಳೋದು ಗೊತ್ತಾಗಲ್ಲ, ಸ್ವಲ್ಪ ನಮ್ಗೆ ಮರಿ ಕೊಡಿಸ್ತೀರಾ ಅಂದ್ರೆ ಕೊಡಿಸ್ತೀರಾ ಸರ್?
ಹಾಂ, ಏ ಆಗಲ್ಲ ರೀ ಸರ್, ನಮಗೂ ಆಗುತ್ತ ಮರಿ.
ಅಲ್ಲ ಈಗ ನಿಮ್ಮ ಹತ್ರ ಇರೋ ತಗೊಂತಾರೆ, ನಿಮ್ಮ ಹತ್ರ ಇಲ್ಲ ಅಂದ್ರೆ ಬೇರೆ ಕಡೆ ಎಲ್ಲಾದ್ರೂ ಸಂತೆಗೆ ಬಂದು ಕೊಡ್ತೀವಿ.
ಹಾಂ, ಕೊಡಿಸ್ತೀವಿ ಕೊಡಿಸ್ತೀವಿ.
ಸರ್ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ.
ನಂಬರ್ ಹೇಳ್ರಿ ನಿಮ್ದು.
99 02 15 37 12.
ಹಾ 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 ಸರ್ ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಸರ್.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ವೀರೇಶ್ ಅಂತ.
ಯಾವ ಊರು ಸರ್?
ಇಲ್ಲ ಗುಡುಗುಂಟ.
ಸರ್ ಇವು ಏನ್ ರೇಟ್ ಹೇಳ್ತೀರಿ ಸರ್ ಇವೆಲ್ಲ?
ಇವು 15 ಕೊಡೋದಾರ 11, 12.5.
11, 12.5 ಬಂದು ಬಿಡ್ತೀರಿ ಸರ್.
ಹಾಂ, ಬಿಡ್ತಾರೆ.
ಎಷ್ಟಲ್ಲಿ ಅದು ಇದ್ರಾಗ?
ಇದ್ರಾಗ 6, 8 ಬಾಯ್ಗುಡಿವ.
ಸರ್ ಇದ್ರ ಗಬ್ಬದ್ದು ಎಲ್ಲ ಮರಿ
ಗಬ್ಬಿದ್ದು 8 ಅದಾವ, ಒಂದು ಮರ್ಯಾಡ ಐತಿ. ಹಾಂ.
ಸರ್ ಈಗ ಇಲ್ಲಿದಾವಲ್ಲ ಇಷ್ಟ ಅದಾವ, ಇನ್ನ ಊರಾಗ ಏನ ಅದಾವ?
ಊರಾಗ ಇನ್ನೂ 200 ಇದಾವ.
ಇನ್ನು 200.
200 ಇದಾವ. ಮುಂಜಾನೆ 10 ಮರಿ ಕೊಟ್ಟು, ಗಂಡು ಮರಿ, ಟೈರ್ ಮರಿ 6,500 ಕೊಟ್ಟಿನಿ.
ಸರ್ ಈಗ ನೀವು ವಾರ ವಾರ ಬರೀ ಬರ್ತಾ ಇರ್ತೀರಿ ಸರ್?
ವಾರ ವಾರ ಬರ್ತಿರ್ತೀವಿ, ಇದ್ರ ಇರ್ಲಿಕ್ಕಂದ್ರೆ ಇಲ್ಲ, 2 ವಾರ 3 ವಾರ ಗ್ಯಾಪ್ ಆಗ್ತ.
ಯಾವ್ಯಾವ ಸಂತೆಗೆ ಹೋಗ್ತಾ ಇರ್ತೀರಿ ಸರ್ ನೀವು?
ಸಿನ್ನೂರು, ದೇವದುರ್ಗ, ಹುಂಚಿಗೆ, ಮುದ್ಗಲ್ಲ, ಹಟ್ಟಿ, ಶಾಪೂರ್ ಲಾಸ್ಟ್.
ಸರ್ ಈ ವಾರ ಹೆಂಗಿದೆ ಸರ್ ಸಂತೆ?
ಸಂತಿ ವಾರ ಏನ ಹಂಗ ಮುಂಜಾನೆ ಸ್ವಲ್ಪ ಈಗ ಒತ್ತ ಡಲ್ ಆಗೈತೆ ಎಲ್ಲ, ಹಂಗ ಹಿಂಗ ಭಾಳ ಇದ್ದಂಗೆ.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರುವಂತ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ರೀ.
ಹಾ ಹೇಳಿ ಸರ್.
77 60 37 90 74.
ಹಾ ಹಾ ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, ನಮಸ್ಕಾರ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ವಿನೋದ್ ರೀ.
ಸರ್ ವಿನೋದ್.
ವಿನೋದ್. ಹಾಂ, ನಮ್ದು ಶಾಪುರ್ ರೀ.
ಸರ್ ಯಾವ ಊರು ಸರ್ ನಿಮ್ದು? ಶಾಪೂರು.
ಹೌದು.
ಸರ್ ಏನ್ ರೇಟ್ ಹೇಳ್ತೀರಿ ಸರ್ ಇವು?
ಇವು ದಾಣಿ 6.5 ದಾಣಿ ಹೇಳಿ ನೋಡಿ, 6.5 ಒಂದು ಒಂದು ರೀ.
6.5. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್ ಹೆಚ್ಚು ಕಮ್ಮಿ?
6,000 ಬಂದ್ರೆ ಬಿಡ್ತಾರ.
6,000 ಬಂದ್ರೆ ಕೊಡೋದು.
6,000 ಬಂದ್ರೆ ಬಿಡ್ತೀರಿ. ಎಷ್ಟು ತಿಂಗಳು ಇದಾವೆ ಸರ್ ಇವೆಲ್ಲ?
ನಾ 3-4 ತಿಂಗಳು ರೀ.
ನೀನೇ ಮಾತಾಡ ನಮ್ಗೆ.
ಏ ಹೆಚ್ಚಿಗೆ ರೀ.
ಹೇಳ್ರಿ, ನೀವ್ ಹೇಳ್ರಿ
8 ತಿಂಗಳ ಮೇಲೆ, 8 ತಿಂಗಳು, 8 ಇರ್ಬೋದು.
ಸರ್. ಇಲ್ಲ ಇದಾವಲ್ಲ, ಎಷ್ಟು ಅದಾವ? ಇನ್ನ ಊರಾಗ ಕೊಡವ ಇದಾವ್ರಿ?
ಊರಾಗ ಅದೇವ್ರಿ.
ಹೌದು ರೀ.
ಊರಾಗ ಅದಾವ. ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರೇನ್ರಿ?
ಹೇಳ್ತೇವೆ ತಗೋರಿ.
ಹಾ ಹೇಳ್ರಿ
80 80
ಸರ್. ಎಷ್ಟು ಸರ್?
80 88 88 33 06 73.
ಹಾ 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 ಸರ್ ಏನು ನೀವು ಏನು ಸಾಕಿ ಮಾರಾಟ ಮಾಡೋದಾ ಇಲ್ಲ ಮಾರಾಟ ಮಾಡ?
ಸಾಕಿ ಸಾಕಿ ಮಾರೋದು.
ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಹನುಮಂತರಾಯ.
ಯಾವ ಊರು ಸರ್?
ಯರಮಸಾಳ್ ಸರ್.
ಸರ್ ಇದೇನು ರೇಟ್ ಹೇಳ್ತೀರಿ ಸರ್?
ಸರ್ ಇದು 9,000.
9,000 ಹೇಳ್ತೀರಿ. ಏನು ರೇಟ್ ಬಂದ್ರೆ ಬಿಡ್ತೀರಿ ಸರ್?
ಹ್ಞೂ ಸರ್, 8, 8.5 ಆದ್ರೆ ಬಿಡ್ತೀವಿ ಸರ್.
8, 8.5 ಅಂದ್ರೆ ಬಿಡ್ತೀರಿ. ಎಷ್ಟು ತಿಂಗಳು ಐತೆ ಸರ್ ಇದು?
ಇದು ಸುಮಾರು 8 ತಿಂಗಳದ ಸರ್.
ಸರ್ ಇದು ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್?
ಇದು 13, 14 ಬರ್ಬೋದು ಸರ್.
ಸರ್ ಐತಲ್ಲ ಇದೊಂದ ಇನ್ನ ಊರಾಗ ಏನಾದ್ರು ಕೊಡವಿದಾವ್ರಿ?
ಇನ್ನು ಊರಾಗ ಅದಾವ್ರಿ.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಮರಿಗಳನ್ನ ತಗೋಬೇಕು ಅಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್, ಹೇಳ್ತೀವಿ ಸರ್.
ಸರ್ ಹೇಳಿ ಸರ್. ಹಾ
9148644351.
ಸರ್ ಇಷ್ಟೊತ್ತು ನಿಮ್ಮ ಒಂದು ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಅಯ್ಯಪ್ಪ ರೀ ಸರ್.
ಅಯ್ಯಪ್ಪ ಸರ್, ಯಾವೂರು ಸರ್?
ಕಕ್ಕೇರ.
ಏನ್ ರೇಟ್ ಹೇಳ್ತೀರಿ ಸರ್ ಇದು?
ಆಡ್ರಿ, ಆಡ 12,000 ರೀ.
12,000 ಹೇಳ್ತೀರಿ. ಏನ್ ರೇಟ್ ಬಂದ್ರೆ ಹೆಚ್ಚು ಕಮ್ಮಿ ಬಿಡ್ತೀರಿ ಸರ್?
10,000 ರೂಪಾಯಿ ಬಿಡ್ತೀವಿ ನೋಡ್ರಿ ಸರ್.
10,000 ಬಂದ್ರೆ ಬಿಡ್ತೀರಿ ಸರ್.
ಹ್ಞೂ ರೀ.
ಇದು ಎಷ್ಟಲ್ಲಿಂದ ಐತೆ ಸರ್ ಇದು?
ಇದು ಆರಲ್ಲ ರೀ. ಹ್ಞೂ ರೀ.
ಸರ್ ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್?
12 ಕೆಜಿ ಬರ್ಬೋದು ರೀ ಸರ್.
12 ಕೆಜಿ ಬರುತ್ತೆ ಸರ್. ಇಲ್ಲಿ ಐತಲ್ಲ, ಇದೊಂದೇ ಇರೋದಾ ಇಲ್ಲ ಊರಾಗ ಏನ ಕೊಡವಿಲ್ಲ ಸರ್?
ಊರಾಗ ಆಡ ಇದೇವ್ರಿ ಸರ್.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಆಡುಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ
ಸರ್ ಹೇಳ್ತೀವಿ ರೀ. 9964254163.
ಸರ್? ನಿಮ್ಮ ಹತ್ರ ಬರೀ ಆಡುಗಳಷ್ಟೇ ಅದಾವ, ಕುರಿ ಟಗರು ಎಲ್ಲ
ಕುರಿ ಅವ್ರು ಸರ್, ಆಡ ಅವ್ರು, ಟರ್ಮ್ ರೀ ಅವ್ರಿ.
ಎಲ್ಲ ಅದಾವ್ರಿ ಸರ್?
ಎಲ್ಲ ಅದ ಸರ್.
ಇವತ್ತು ಹೆಂಗ ಅನಿಸ್ತು ಸರ್ ಮಾರ್ಕೆಟ್? ಪರವಾಗಿಲ್ವಾ, ಚೆನ್ನಾಗಿದ್ಯಾ ಹಂಗೆ?
ಹೆಂಗ್ರಿ ಸರ?
ಇವತ್ತು ಮಾರ್ಕೆಟ್ ಹೆಂಗ ಅನಿಸ್ತು, ರೇಟ್ ಪರವಾಗಿಲ್ವಾ
ಪರವಾಗಿಲ್ಲ ಸರಿಯಾಗ ಅವ್ರಿ, ಚಲೋ ಅವ್ರಿ.
ಸರ್? ಇದು ಯಾವ್ಯಾವ ಸಂತೆಗೆ ಹೋಗ್ತಾ ಇರ್ತೀರಿ ಸರ್ ನೀವು?
ಶಾಪುರ, ದೇವದುರ್ಗ, ಹುಣಸಿ ಸರ್.
ಸರ್ ಇಷ್ಟೊತ್ತು ಮಾಹಿತಿ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.